ಗೌರಿ ಶಂಕರ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿ ಶಂಕರ ಡೈಲಿ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಗೌರಿ ಶಂಕರ ಹೇಳ್ತಾ ಇಲ್ಲಿ ನೋಡ್ಬೋದು, ಇಲ್ಲಿ ಶಂಕರನ ಕರೆಯಕ್ಕೆ ಹೋಗಿರ್ತಾರಲ್ಲ, ಸ್ಮಶಾನಕ್ಕೆ ಹೋದಂಗಾಯಿತು, ಕಾದು ಕಾದು ಬಂದೆ, ಇದೇ ನನಗೆ ಅವ್ರು ಕೊಡೋ ಅವಮಾನದ, ನೀನು ಕರ್ಕೊಂಡು ಬಂದಿಯಾ ಅಂತ ಕೇಳ್ತೀಯ ಅಂತ ಹೇಳ್ತಾರೆ. ಇಲ್ಲಿ ಗೌರಿ ಮನೇನ ತೋರಿಸ್ತಾರೆ. ಗೌರಿ ಮನೆಯಲ್ಲಿ ಅಂದರೆ ತವ್ರ ಮನೆಯಲ್ಲಿ ಇಲ್ಲಿ ಶಂಕರನ ಹೊಗಳ್ತಿರ್ತಾರೆ. ಶಂಕರ್ಗೆ ಹೇಳ್ತಿರ್ತಾರೆ, ನಿನ್ನಿಂದ ನಮಗೆ ಧೈರ್ಯ ಬಂತು, ಇಷ್ಟೊಂದು ಧೈರ್ಯ ನಾವು ಮಾಡ್ತಿರ್ಕಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಶಂಕರನಿಂದ ಇವತ್ತು ನಮ್ಗೆ ಗಿರೀಶ್ಮ ಜೀವನ ಉಳಿತು, ಶಂಕರ ನಿಂದನೇ ಇವತ್ತು ನಮಗೆಲ್ಲ ಒಳ್ಳೇದಾಗಿದ್ದು ಅಂತ ಇಲ್ಲಿ ಹೇಳ್ತಾರೆ. ಅನಾನಿಸು ನೀನಾ ಮಾತಾಡೋದು, ಚಿಮಟಿ ಇಲ್ಲಿ ಗೌರಿ ಅವರೇ ಸ್ವಲ್ಪ ಚಿಮಟಿ ಇಲ್ಲಿ, ಇದು ಕರೆನಾ ಅಂತ ಹೇಳ್ತಾರೆ. ಹೌದು ಚಿಮ್ತಾರೆ, ನಿಜ ಅನಿಸುತ್ತೆ, ಹಾಗಿದ್ರೆ ಅನಾನಿಸ್ ನನ್ನ ಒಪ್ಕೊಂಡ್ಬಿಟ್ಲು ಅಂತ ಹೇಳ್ತಾರೆ ಇಲ್ಲಿ ಅಜ್ಜಿಗೆ ಇಲ್ಲಿ ಶಂಕರ ಅವರು. ಹಾಗೆ ಇಲ್ಲಿ ಮತ್ತೆ ಅವರ ತಂದೆ ಕೂಡ ಹೇಳ್ತಾರೆ, ಹೌದು ಶಂಕರ ನಿಮ್ಮಿಂದ ತುಂಬಾ ಒಳ್ಳೇದಾಯ್ತಪ್ಪ, ಅವತ್ತು ನಾವು ಮಂಜನಿಂದ ನಿನ್ನ ತಪ್ಪು ಮಾಡಿದೆ, ನೀನು ಮಂಜನ ಹೊಡೆದಾಗ ನಾವು ನಿನ್ನ ಮೇಲೆ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡು ನೀನು ಅವತ್ತು ಹೊಡೆದಿದ್ದು ನ್ಯಾಯವಾದದ್ದು, ಆದರೆ ನಾವು ನಿನ್ನನ್ನು ಬಗ್ಗೆ ಕೆಟ್ಟದಾಗಿ ತಿಳ್ಕೊಂಡಿದ್ವಿ ಅಂತ ಹೇಳ್ತಾರೆ. ಆಗ ಗಿರೀಶ್ಮ ಕೂಡ ಹೌದು ಭಾವ, ನಾನು ಕೂಡ ಹಾಗೆ ನಿಮ್ಮ ಮೇಲೆ ಅಪಾರ್ಥ ತಿಳ್ಕೊಂಡು ನಿಮ್ಮ ಮೇಲೆ ರೂಢಾಗಿ ಬಿಹೇವಿಯರ್ ಮಾಡಿದೆ, ದಯವಿಟ್ಟು ನನ್ನ ಕ್ಷಮಿಸಿ ಭಾವ ಅಂತ ಹೇಳ್ತಾರೆ. ಆಗ ಇಲ್ಲಿ ಶಂಕರಿಗೆ ತುಂಬ ಖುಷಿಯಾಗುತ್ತೆ. ಹೌದು, ನೋಡೋಕ್ಕೆ ಹಲಸಿನಣ್ಣು ಮೇಲೆ ಒರಟಾಗಿದ್ರು ಒಳಗೆ ಹಣ್ಣು ಸಿಹಿಯಾಗಿರುತ್ತೆ. ಹಾಗೆ ನಮ್ಮ ಶಂಕರ ನೋಡೋಕ್ಕೆ ಒರಟ ಅನಿಸಿದ್ರು ಮನಸ್ಸು ತುಂಬ ಸಿಹಿ ತುಂಬಿಕೊಂಡಿದ್ದಾನೆ. ಶಂಕರನಂತ ಅಳಿಯ ಸಿಕ್ಕಿದ್ದು ನಮ್ಮ ಪುಣ್ಯ, ನಮ್ಮ ಗೌರಿಗೆ ಅಂತ ಹುಡುಗನ ನಮಗೆ ಹುಡ್ಕಕ್ಕೆ ಆಗ್ತಿರ್ಕಿಲ್ಲ ಅಂತ ಮತ್ತೆ ಇಲ್ಲಿ ಅಜ್ಜಿ ಹೇಳ್ತಾರೆ. ಆಗ ಇಲ್ಲಿ ಎಲ್ಲ ಮಾಡಿತ್ತು ನನ್ನ ಅಮ್ಮಿಯವರು, ನನ್ನ ಅಮ್ಮಿನ ಹೊಗಳೋದು ಬಿಟ್ಟು ನೀವು ನನ್ನನ್ನು ಹೊಗಳ್ತಿದ್ದೀರಲ್ಲ, ಇದೆಲ್ಲ ಐಡಿಯಾ ಕೊಟ್ಟಿದ್ದು ನನ್ನ ಅಮ್ಮಿ ತಾನೇ ಅಂತ ಹೇಳ್ತಾರೆ. ಆಗ ಇಲ್ಲಿ ಗೌರಿ ತಾಯಿ ಮೀರಾ ಅವ್ರು ಹೇಳ್ತಾರೆ, ಈ ವಿಷಯದಲ್ಲಿ ನನ್ನ ಸೊಸೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಖುಷಿ ಸಂದರ್ಭದಲ್ಲಿ ನನ್ನ ಸೊಸೆನೂ ಮನೇಲಿದ್ದರೆ ಖುಷಿ ಆಗ್ತಿತ್ತು, ಹಾಗಾಗಿ ನನ್ನ ಸೊಸೆ ಕಾಲ್ ಮಾಡ್ತೀಯಾ ಅಂತ ಮಗನ ಕೇಳ್ತಾರೆ. ಆಗ ಮಗ ಬೆಳ್ಳುಳ್ಳಿ ಕಾಲ್ ಮಾಡೋಕ್ಕಂತ ಬರ್ತಾರೆ. ಆಗ ಕಾಲ್ನ ರಿಸೀವ್ ಮಾಡಲ್ಲ ಕೋಪದಿಂದ ಇಲ್ಲಿ ಐಶು. ಹಾಗಾಗಿ ಶಂಕರನ ಫೋನ್ ತೊಗೊಂಡು ಕಾಸು ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ತಗೋ 5 to 5 ನೋಡು ನಾನು ಕೊಡು ಅಂತ ಹೇಳಿ ಶಂಕರ ಮೊಬೈಲ್ ಕೊಡ್ತಾರೆ. ಆಗ ಮೊಬೈಲ್ ತೊಗೊಂಡು ಕಾಲ್ ಮಾಡೋಕ್ಕೆ ಇಲ್ಲಿ ಹೋಗ್ತಾರೆ. ಇಲ್ಲಿ ಶಂಕರನ ಮತ್ತೆ ಗೌರಿ ಅವರಪ್ಪ ಹೊಗಳ್ತಿರ್ತಾರೆ, ತುಂಬ ನಿನ್ನಿಂದ ಸಹಾಯ ಆಯ್ತು ಶಂಕರ, ನಿನ್ನ ನಾನು ತುಂಬ ತಪ್ಪಾಗಿ ತಿಳ್ಕೊಂಡಿದ್ದೆ, ನಿನ್ನಂಥ ಅಳಿಯ ಸಿಕ್ಕಿದ್ದು ನಮ್ಮ ಪುಣ್ಯ ಕಣೋ ಅಂತ ಇಲ್ಲಿ ಶಂಕರನ ಹೊಗಳ್ತಾರೆ. ಇಲ್ಲಿ ಬೆಳ್ಳುಳ್ಳಿ ಕಾಲ್ ಮಾಡಿದ್ದು ನೋಡಿ ಕಟ್ ಮಾಡೋಕ್ಕೆ ಹೋಗ್ತಿರ್ತಾರೆ. ಪ್ಲೀಸ್ ಕಟ್ ಮಾಡಬೇಡಿ ಐಶ್ವರ್ಯ, ನಾನು ನಿಮ್ಮ ಜೊತೆ ಏನೋ ಮಾತಾಡಬೇಕು, ಅದಕ್ಕೆ ನೀವು ಕಟ್ ಮಾಡ್ತೀರಂತ ಶಂಕರನ ಫೋನ್ನ ಇಸ್ಕೊಂಡು ಅವ್ರು ಇವಾಗ ನಮ್ಮ ಮನೇಲಿದ್ದಾರೆ, ಏನೇನೋ ಅನಾಹುತ ಆಯಿತು, ಗಿರೀಶ್ಮನ ಜೀವನ ಹೀಗೆಲ್ಲ ಆಯಿತು, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ನಾನು ಮುಂದಾಗಲಿಲ್ಲ, ಹಾಗಿದ್ರೆ ಗಿರೀಶ್ಮ ಚೆನ್ನಾಗಿದ್ದಾಳಲ್ವ, ಇವಾಗ ಖುಷಿಯಾಗಿದ್ದಾಳಲ್ವ, ಆರಾಮಾಗಿದ್ದಾಳಲ್ವ, ಬೆಳ್ಳುಳ್ಳಿ ಈ ವಿಷಯ ನಂಗೆ ಮೊದಲೇ ಹೇಳಬೇಕಿತ್ತಲ್ವ, ನೀನು ಯಾಕೆ ಈ ಥರ ಮಾಡಿದೆ ಅಂತ ಇಲ್ಲಿ ಐಶು ಕೇಳ್ತಾಳೆ. ಆಗಿದ್ದಾಗೋಯ್ತು ಬಿಟ್ಬಿಡಿ ಅಂತ ಹೇಳ್ತಾರೆ. ಇವಾಗ ಖುಷಿಯಿಂದ ಮಾತಾಡದೆ ಬರ್ತಾರಂತೆ ನಾಳೆ ಅಂತ ಇಲ್ಲಿ ಐಶು ಹೇಳ್ತಾರೆ. ಈ ಕಡೆ ಮನೆಯಲ್ಲಿ ನಾವು ಮಲ್ಕೋತೀವಿ ಬಾವ, ಎಲ್ಲರೂ ಕೂಡಿ ಒಟ್ಟಿಗೆ, ಏನಾದರೂ ಖುಷಿ ಆಗಲಿ ದುಃಖ ಆಗಲಿ ಮೂರು ಮಂದಿ ಹಂಚ್ಕೊಂಡು ಇಷ್ಟ ಅಂತ ಹೇಳ್ತಾರೆ. ಆಯಿತು ಸರಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ನಿಮಗೂ ಕೂಡ ಲೇಟಾಗಿದೆ, ರಾತ್ರಿ ಹೋಗೋದು ಬೇಡ ಶಂಕರ, ನೀನು ಇಲ್ಲೇ ಮಲ್ಕೊ ಅಂತ ಹೇಳ್ತಾರೆ. ಇಲ್ಲಿ ಗೌರಿಗೆ ಅವ್ರ ತಾಯಿ ಹೇಳ್ತಿದ್ರೆ, ನಾವು ಎಲ್ಲನೂ ಕಾರ್ತಿಕ್ ವಿಷಯದಲ್ಲಿ ನಾವು ಮಂಜನ್ ತಪ್ಪಿದ್ರು ಶಂಕರನ ತಪ್ಪ ಅಂತ ನಾನು ಅಂದ್ಕೊಂಡಿದ್ದು. ಮೊನ್ನೆ ಸಂತೆಯಲ್ಲಿ ಶಂಕರ ಕಾರ್ತಿಕ್ ಸಿಕ್ಕಿದ್ದ, ಅವಾಗ ನನ್ನ ಕಿಡ್ನ್ಯಾಪ್ ಮಾಡಿಸಿದ್ದು ಮಂಜ ಅಂತ ಕೂಡ ಹೇಳ್ದ. ಅಮ್ಮ ನೀವು ಮೊದಲೇ ಯಾಕೆ ಈ ವಿಷಯನ ಹೇಳಿಲ್ಲ ನೀವು ನನಗೆ ಅಂದ. ನೀನು ಶಂಕರ ಮೇಲೆ ಕೋಪ ಇದ್ದೆ, ಹೀಗಾಗಿ ಹೇಳೋಕ್ಕಾಗಲಿಲ್ಲಮ್ಮ ಅಂತ ಹೇಳ್ತಾರೆ. ಇವಾಗೂ ಕೂಡ ಮಂಜನೇ ಕಿಡ್ನ್ಯಾಪ್ ಮಾಡಿಸಿರೋದು, ಹೊಡೆದಿರೋದು ಕಾರ್ತಿಕ್ಕಿಗೆ ಅಂತ ಎಲ್ಲ ಗೊತ್ತಾಯಿತು ತಾನೇ, ಮಂಜನೇ ಬಾಯ್ಬಿಟ್ಟು ತಾನೇ ನಿನ್ನೆದುರಿಗೇನೆ ಅಂತ ಹೇಳ್ತಾರೆ. ಹೌದಮ್ಮ ಅಂತ ಹೇಳ್ತಾರೆ. ಶಂಕರ ತುಂಬ ಒಳ್ಳೆಯವನು ಅಂತ ಅಳಿಯ ಸಿಗಬೇಕಾದ್ರೆ ನನ್ನ ಪುಣ್ಯ ಹಾಗೂ ನಿನಗೆ ಅಂತ ಗಂಡ ಸಿಗಬೇಕಾದ್ರೆ ಪುಣ್ಯ ಮಾಡಿದ್ದೆ ಅಂತ ಹೇಳ್ತಾರೆ. ಹೌದು ಅಕ್ಕ, ಭಾವ ತುಂಬ ಒಳ್ಳೆಯವರಿದ್ದಾರೆ, ಅವರನ್ನು ನೀನು ತುಂಬ ಚೆನ್ನಾಗಿ ನೋಡ್ಕೊಂತ ಇಲ್ಲಿ ಹೇಳ್ತಾರೆ. ಈ ಕಡೆ ಮನೇಲಿ ನಾಷ್ಟ ಮಾಡಿ ಬನ್ನಿ ತಿನ್ಬರಿ ಅಂತ ಹೇಳ್ತಾರೆ. ಆಗ ಶಂಕರ ಕಾಮಿಡಿ ಮಾಡ್ತಾರೆ, ಅಯ್ಯೋ ನಾಷ್ಟ ಮಾಡಬೇಕು ಟೈಮ್ ಟೈಮಿಗೆ, ಇಲ್ಲಾಂದ್ರೆ ಹಣ ಅನಿಸ್ತಾರ ನಮ್ಮ ತಲೆ ಇದಾಗಿಬಿಡುತ್ತೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಖುಷಿ ಇರುವಾಗ ಇಲ್ಲಿ ಗೌರಿ ಶಂಕರ ಅವರ ಅಪ್ಪ ಬಂದುಬಿಡ್ತಾರೆ ಐಶುನ ಕರ್ಕೊಂಡು. ಆ ಐಶು ಅವ್ರ ಅತ್ತೆನ ನೋಡಿ ತುಂಬ ಖುಷಿ ಪಡ್ತಾಳೆ, ಅತ್ತೆ ಅಂತ ಹೋಗಿ ಹಗ್ ಮಾಡ್ಕೋತಾರೆ. ಆಗ ಮೇಷ್ಟ್ರು ಇಲ್ಲಿ ಬನ್ನಿ ಬೀಗ್ರೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅಣ್ಣ ಚೆನ್ನಾಗಿದ್ದೀರಾ ಅಂತ ಹೇಳ್ತಾರೆ. ಆರಾಮಾಗಿದ್ದೀನಮ್ಮ, ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಹೇಳ್ತಾರೆ. ಐಶು ಅಲ್ಲೇ ಇದ್ದರೂ ಕೂಡ ನಿಮ್ಮನ್ನೇ ಜಪ ಮಾಡ್ತಿದ್ಲು, ಅದಕ್ಕೆ ಅವಳನ್ನು ಬಿಡಕ್ಕೆ ಬಂದೆ. ಐಶು ನೀನು ಖುಷಿನಾ ಅಂತ ಕೇಳ್ತಾರೆ. ಹ್ಞೂ ಅಪ್ಪಯ್ಯ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಖುಷಿಯಾಗಿರುವಾಗ ನಿಮ್ಗೊಂದು ಇನ್ನೊಂದು ವಿಷಯ ಹೇಳಬೇಕು ಬೀಗ್ರೆ ಅಂತ ಹೇಳ್ತಾರೆ. ಈಗ ನಮ್ಮ ಮಗಳನ್ನ ನಿಮ್ಮ ಮನೆಗೆ ತಂದು ಬಿಟ್ಟಾಯ್ತು, ಈಗ ನನ್ನ ಮಗ ಸೊಸೆನ ಕರ್ಕೊಂಡು ಹೋಗ್ಲಿ ಬೀಗ್ರೆ, ನಾನು ಕೂಡ ಅದೇ ಮಾತಾಡಬೇಕಂತ ಮಾಡಿದ್ದೆ ಬೀಗ್ರೆ, ಯಾಕಂದರೆ ನಮ್ಮ ಮನೇಲೇ ಒಂದು ಸಮಸ್ಯೆ ಆಗಿಬಿಡ್ತು, ಹೀಗಾಗಿ ಕೂತ್ಕೊಂಡು ಮಾತಾಡಬೇಕಂದ್ರೆ ಆಗಲೇ ಇಲ್ಲ, ದಯವಿಟ್ಟು ಕೂಡ ನೀವು ನಮ್ಮನ್ನು ಕ್ಷಮಿಸಬೇಕು ಅಂತ ಇಲ್ಲಿ ಐಶು ಗೌರಿ ಅವ್ರ ತಂದೆ ಕೇಳ್ತಾರೆ. ಆಗಿದ್ದೆಲ್ಲ ಆಗೋಯ್ತು, ಈಗ ನಾನು ನಮ್ಮ ಮಗನ್ನ ಮತ್ತು ಸೊಸೆನ ಕರ್ಕೊಂಡು ಹೋಗ್ಲಾ ಅಂತ ಹೇಳ್ತಾರೆ. ಮಗ ನೀನು ನನ್ನ ಮನೆಗೆ ಬರ್ತೀಯೇನಪ್ಪ, ನನ್ಗೆ ಕ್ಷಮಿಸಿ ಅಪ್ಪನ ಅಂತ ಹೇಳಿ ಕೇಳ್ತಾರೆ. ಅಪ್ಪಯ್ಯ ನಾನು ನಿನ್ನ ಕ್ಷಮಿಸೋಷ್ಟು ದೊಡ್ಡವನಲ್ಲ, ನೀನು ಕರಿತಿದ್ಯಲ್ಲ ಬಂದೇ ಬರ್ತೀನಿ, ಆದರೆ ನನ್ನ ಅಮ್ಮಿಯವ್ರು ನಿನ್ನ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾರೆ. ಅವರೇನು ನಿನ್ನ ಹೆಂಡತಿ ನನ್ನ ಕ್ಷಮೆ ಕೇಳೋದು ಬೇಡಪ್ಪ ಅಂದಾಗ ಇಲ್ಲಿ ಗೌರಿ ಅವ್ರ ತಂದೆಗೂ ಒಂದು ಸ್ವಲ್ಪ ನಿರಾಳ ಅನಿಸುತ್ತೆ. ನಿನ್ನ ಹೆಂಡತಿ ನನ್ನ ಹತ್ರ ಕ್ಷಮೆ ಕೇಳೋದು ಬೇಡ, ಬೇಕಿದ್ರೆ ನಾನೇ ಅವಳ ಹತ್ರ ಕ್ಷಮೆ ಕೇಳ್ತೀನಿ ಅಂದಾಗ, ಮಾವ ನೀವು ಈ ಥರ ಎಲ್ಲ ಮಾತಾಡಬೇಡಿ, ನೀವು ಕ್ಷಮೆ ನನ್ನನ್ನು ಕೇಳಬಾರ್ದು, ನೀವು ಎಷ್ಟಾಗಲಿ ದೊಡ್ಡವರು, ನೀವು ಹೆಂಗೆ ಹೇಳ್ತೀರೋ ಹಾಗೆ ನಾವು ಚಿಕ್ಕವರು, ನೀವು ಹೇಳ್ದಂಗೆ ನಾವು ಕೇಳ್ತೀವಿ ಅಂತ ಇಲ್ಲಿ ಗೌರಿ ಅವ್ರ ಮಾವನವ್ರಿಗೆ ಹೇಳ್ತಾಳೆ. ಆಯಿತು ಸರಿ ಹಾಗಿದ್ರೆ ಹೋಗೋಣ ಅಂತ ಹೇಳ್ತಾರೆ. ಇಲ್ಲಿ ಗೌರಿ ಮತ್ತು ಶಂಕರ ಹೊರಡಬೇಕಾದ್ರೆ ಅವ್ರ ಅಮ್ಮ ಮತ್ತು ಅವ್ರ ಅಪ್ಪನ ಆಶೀರ್ವಾದ ತೊಗೊಂಡು ಹೊರಡ್ತಾರೆ. ಹಾಗಿದ್ರೆ ನಾವು ಸರಿ ಬರ್ತೀವಿ ಬೀಗ್ರೆ ಅಂತ ಇಲ್ಲಿ ಗೌರಿ ಮತ್ತು ಶಂಕರ ಹಾಗೂ ಅವರಪ್ಪ ಶಂಕರನಪ್ಪ ಮೂವರು ಕೂಡ ಹೊರಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.